ಈ ನೇರ ಪ್ರಸಾರದಲ್ಲ ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಬ್ರೇಕಿಂಗ್ ಅಪ್ಡೇಟ್ಸ್ ಏನಂತಂದರೆ ಇಡೀ ಕರ್ನಾಟಕಾದ್ಯಂತ ಒಂದು ಹೊಸ ಸಂಚಲನ ಮೂಡಿಸಿದಂತಹ ಸುಮಾರು ಒಂದೂವರೆ ಕೋಟಿಯಿಂದ ಎರಡು ಕೋಟಿ ವೀಕ್ಷಣೆ ಆಗಿದ್ದಂತಹ ಸಮೀರ್ ಸಮೀರ್ ದೂತ ಅನ್ನೋ ಯೂಟ್ಯೂಬ್ ಯೂಟ್ಯೂಬ್ನ ಒಂದು ವ್ಯಕ್ತಿ ಸಮೀರ್ ಸಮೀರನ್ನುವರಿಗೆ ಹೈಕೋರ್ಟ್ ಒಂದು ಒಂದು ಬಿಗ್ ರಿಲೀಫನ್ನು ಕೊಟ್ಟಿದೆ ಏನು ಇವರ ವಿರುದ್ಧ ಬಳ್ಳಾರಿಯ ಪೊಲೀಸ್ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದು ಆ ದಾಖಲು ಮಾಡಿದಂತಹ ಪ್ರಕರಣವನ್ನು ರದ್ದು ಮಾಡಿದೆ ಹಾಗೆ ಪೊಲೀಸರ ತರಾತುರಿ ಏಕೆ ಅಂತ ಕೂಡ ಪ್ರಶ್ನೆ ಮಾಡಿದೆ ಮತ್ತು ಪ್ರಭಾವಿಗಳ ಪ್ರಭಾವಿಗಳ ವಿರುದ್ಧ ಮಾಡಿರ್ತಕ್ಕಂಥ ವೀಡಿಯೋವನ್ನು ಆ ವೀಡಿಯೋ ಇಟ್ಕೊಂಡು ಅವರಿಗೆ ಯಾಕೆ ನೀವು ತರಾತುರಿಯಲ್ಲಿ ಅವರನ್ನು ಬಂಧನ ಮಾಡಿ ಅಂತ ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ ಏನೇನು ಹೈಕೋರ್ಟ್ ಹೇಳಿದೆ ಅಂತ ಹೇಳಿ ಈಗ ಈಗ ಈ ಕ್ಷಣದಲ್ಲಿ ನಮಗೆ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ ಏನು ಅಪ್ಡೇಟ್ ಅಂದರೆ ಧರ್ಮಸ್ಥಳದ ಸೌಜನ್ಯ ಕೊಲೆ ಪ್ರಕರಣ ಈ ಪ್ರಕರಣ ವಿಡಿಯೋ ಪ್ರಸಾರ ಮಾಡಿದಂತಹ ಯೂಟ್ಯೂಬರ್ ಡಿ ಸಮೀರ್ ಅನ್ನೋರಿಗೆ ವಿಚಾರಣೆಗೆ ಹಾಜರಾಗುವಂತೆ ಬಳ್ಳಾರಿಯ ಪೊಲೀಸರು ನೀಡಿದಂಥ ನೋಟಿಸ್ಗೆ ಗುರುವಾರ ಈ ಒಂದು ಸಂಜೆ ತಡೆಯಾಜ್ಞೆ ಕೊಟ್ಟಿದೆ ಕರ್ನಾಟಕ ಹೈಕೋರ್ಟ್ ವಿಡಿಯೋದಲ್ಲಿ ಪ್ರಭಾವಿಗಳನ್ನು ಬಿಂಬಿಸಿದರೆ ಪ್ರಭಾವಿಗಳನ್ನು ಬಿಂಬಿಸಿ ಪ್ರಭಾವಿಗಳಂದ್ರೆ ಯಾರು ಧರ್ಮಾಧಿಕಾರಿ ಧರ್ಮಸ್ಥಳ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗಡೆ ಮತ್ತು ಅವರ ಕುಟುಂಬ ಅವರ ಕುಟುಂಬದ ಅನ್ಯಾಯ ಅಕ್ರಮಗಳನ್ನು ಅವರು ಮಾಡಿರತಕ್ಕಂಥ ದೌರ್ಜನ್ಯಗಳನ್ನು ಅಲ್ಲಿ ಬಿಂಬಿಸಲಾಗಿದೆ ಅನ್ನೋದು ಆರೋಪ ಈ ಒಂದು ಆರೋಪದ ವಿರುದ್ಧ ನೋಟಿಸ್ ನೀಡಲಾಗಿದೆಯೇ ಅಂತ ತನಿಖಾ ತೀವ್ರವಾಗಿ ತೆಗೆದುಕೊಂಡಿದ್ದರು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ ಅಂತ ಬಳ್ಳಾರಿ ಪೊಲೀಸರು ಮಾರ್ಚ್ ಐದನೇ ತಾರೀಕು ರಾತ್ರಿ ನೋಟಿಸ್ ಜಾರಿಗೊಳಿಸಿ ಗುರುವಾರ ಬೆಳಗ್ಗೆ ಹಾಜ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿ ಬಿ ಎನ್ ಎಸ್ ಬಿ ಎನ್ ಎಸ್ ಎಸ್ ಸೆಕ್ಷನ್ ಮೂವತ್ತೈದು ಮೂವತ್ತೈದು ಬಾರ್ ತ್ರೀ ಅಡಿಯಲ್ಲಿ ನೋಟಿಸ್ ನೀಡಿರೋದು ವಜಾ ಮಾಡುವಂತೆ ಕೋರಿ ಬೆಂಗಳೂರಿನ ಸಮೀರ್ ಸಲ್ಲಿಸಿದಂಥ ಅರ್ಜಿಯನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಏಕಪ ವಿಚಾರಣೆ ನಡೆಸಿತು ವಾದ ಪ್ರತಿವಾದ ಸಹ ಒಂದು ಪೀಠ ವಿಚಾರಣೆಗೆ ಹಾಜರಾಗುವಂತೆ ಬಿ ಎನ್ ಎಸ್ ಸೆಕ್ಷನ್ ಮೂರು ಪಾಯಿಂಟ್ ಐದು ನೋ ಜಾರಿ ಮಾಡಿರೋದನ್ನ ಸಮೀರ್ ಪ್ರಶ್ನಿಸಿದರು ಸರ್ಕಾರ ಹೊರಡಿಸತಕ್ಕಂಥ ಅಧಿಸೂಚನೆಗೆ ವಿರುದ್ಧವಾಗಿ ಬಳ್ಳಾರಿ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ ಸ್ಥಾಪಿತ ಕಾನೂನಿನ ಪ್ರಕಾರ ನೋಟಿಸ್ ಜೊತೆಗೆ ಐ ಆರ್ ಪ್ರತಿ ದಾಖಲಿಸಬೇಕು ಜೊತೆಗೆ ಉಲ್ಲಂಘಿಸಲಾಗಿದೆ ಅಂತ ಹೇಳಿ ಆ ಒಂದು ನಿಯಮವನ್ನು ಕೂಡ ಉಲ್ಲಂಘಿಸಲಾಗಿದೆ ಮುಂದಿನ ವಿಚಾರಣೆಗೆ ನೋಟಿಸ್ ತಡೆಯಾಜ್ಞೆ ನೀಡಲಾಗಿದೆ ಅಂತ ಕೂಡ ಆದೇಶ ಕೊಡಲಾಗಿದೆ ಜೊತೆಗೆ ವಿಚಾರಣೆಯನ್ನು ಹನ್ನೆರಡು ತಾರೀಕು ಹನ್ನೆರಡನೇ ತಾರೀಕು ವಿಚಾರಣೆ ನಡೆಸ್ತಾರೆ ಮತ್ತು ಇವರೇನು ಎಫ್ ಐ ಆರ್ನ ದಾಖಲು ಮಾಡಿದ್ರು ಆ ಎಫ್ ಐ ಆರ್ನ್ನು ಕೂಡ ರದ್ದು ಮಾಡಲಾಗಿದೆ ಇದಕ್ಕೂ ಮುನ್ನ ಅರ್ಜಿದಾರರ ಪರ ವಕೀಲ ಎ ವೇಲನ್ ಅವರು ಸಮೀರ್ ಯೂಟ್ಯೂಬರ್ ಆಗಿದ್ದು ಸೌಜನ್ಯ ಕೊಲೆಗೆ ಸಂಬಂಧಿಸಿದಂತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಇದನ್ನು ಲಕ್ಷಾಂತರ ಲಕ್ಷಾಂತರ ಮಂದಿ ಕೋಟ್ಯಾಂತರ ಮಂದಿ ಇದನ್ನು ವೀಕ್ಷಣೆ ಮಾಡಿದ್ದಾರೆ ಇದನ್ನು ಆಧರಿಸಿ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಬಿ ಎನ್ ಎಸ್ ಸೆಕ್ಷನ್ ಇನ್ನೂರ ತೊಂಬತ್ತೊಂಬತ್ತರ ಧಾರ್ಮಿಕ ಭಾವನೆಗೆ ತಕ್ಕೆ ನಿಜವಾಗ್ಲೂ ಇದು ಅತ್ಯಂತ ಘಾತಕ ಅತ್ಯಂತ ಒಂದು ದೊಡ್ಡ ಮಟ್ಟದ ಘಾತಕ ಏನು ಅಂತಂದರೆ ಹೇಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನೋದಿಲ್ಲಿ ನಾವು ಭಾಳ ಪ್ರಶ್ನೆ ಮಾಡಬೇಕಾಗುತ್ತೆ ಸಮೀರನ್ನು ಬಂಧಿಸೋದಕ್ಕೆ ಪೊಲೀಸರು ಪ್ರಯತ್ನಿಸ್ತಾರೆ ವಕೀಲರ ಮಧ್ಯ ಪ್ರವೇಶದಿಂದ ಅದು ತಪ್ಪಿದೆ ಬುಧವಾರ ರಾತ್ರಿ ಹತ್ತು ನಲವತ್ತೈದರಲ್ಲಿ ನೋಟಿಸ್ ನೀಡಿ ಗುರುವಾರ ಹತ್ತು ಮೂವತ್ತಕ್ಕೆ ಬಳ್ಳಾರಿಯ ಪೊಲೀಸ್ ಠಾಣೆಗೆ ತನಿಖೆಗೆ ಹಾಜರಾಗುವಂತೆ ಹಾಜರು ಮಾಡಿ ಹೇಳಿದರೆ ಪೊಲೀಸರು ನೋಟಿಸ್ ಜೊತೆಗೆ ಎಫ್ಐಆರ್ ಆರ್ ಲಗತ್ತಿಸಿಲ್ಲ ಈ ರೀತಿ ದುರ್ವರ್ತನೆಯನ್ನು ನಡೆಸಿಕೊಳ್ಳೋದು ಪೊಲೀಸರಿಗೆ ಅಗತ್ಯ ಆಗಿರಲಿಲ್ಲ ಅಂತ ಹೇಳಿ ಒತ್ತಾಯ ಮಾಡ್ತಾರೆ ಸರ್ಕಾರದ ಪರ ವಕೀಲ ಪೊಲೀಸರು ವಿಚಾರಣೆಗೆ ಹಾಜರಾಗೋದೇ ಸಮೀರ್ಗೆ ನೋಟಿಸ್ ಜಾರಿ ಮಾಡಿದರೆ ಎಫ್ಐಆರ್ ಪ್ರತಿ ಪಡೆದುಕೊಳ್ಳುತ್ತೇನೆ ಅದರಲ್ಲಿ ಏನು ಮಾಹಿತಿಯನ್ನು ಪರಿಶೀಲ ಪರಿಶೀಲಿಸಲಾಗುವುದು ವಿಚಾರಣೆಗೆ ಹಾಜರಾಗಲು ಸರ್ಕಾರವನ್ನು ಒಳಗೊಂಡ ಸಮಯವನ್ನು ನೀಡಬಹುದು ಅಂತ ಹೇಳ್ತಾರೆ ಇದರಿಂದ ಆಕ್ರೋಶಿತಗೊಂಡ ಪೀಠ ಇದು ಧರ್ಮಸ್ಥಳದ ಪ್ರಕರಣವೇ ಇದು ಧರ್ಮಸ್ಥಳದ ಪ್ರಕರಣವೇ ನೋಟಿಸ್ ನನಗೆ ಲಕ್ಕತ್ತಿಸಿರುವ ಎಫ್ ಐ ಆರ್ ಎಲ್ಲಿ ಇದೇ ನ್ಯಾಯದ ಆದೇಶ ಆಧರಿಸಿ ರಾಜ್ಯ ಸರ್ಕಾರ ಹೊರಡಿಸುವ ಸುತ್ತೋಲೆ ನೋಡಿಲ್ಲವೇ ಸುತ್ತೋಲೆಗೆ ವಿರುದ್ಧವಾಗಿ ಆ ಈ ವ್ಯಕ್ತಿ ತನಿಖಾಧಿಕಾರಿ ಹೇಗೆ ನಡ್ಕೊಳ್ತಾರೆ ಬಿ ಎನ್ ಎಸ್ ಸೆಕ್ಷನ್ ಬಿ ಎನ್ ಎಸ್ ಸೆಕ್ಷನ್ ಮೂವತ್ತೈದರ ಅಡಿಯಲ್ಲಿ ಯಾರನ್ನಾದರೂ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದರೆ ಐ ಆರ್ ಅನ್ನು ಜೊತೆಗೆ ಲಗತ್ತಿಸಬೇಕು ಅಂಚೆ ಮೂಲಕ ಕಳುಹಿಸಿ ಅದನ್ನು ಖಾತ್ರಿಪಡಿಸಿರಬೇಕು ಇದೊಂದೇ ದಾರಿ ಇರುವುದು ವಾಟ್ಸಪ್ ಮೂಲಕ ನೋಟಿಸ್ ಕಳುಹಿಸುವಂತಿಲ್ಲ ವಾಟ್ಸಪ್ ಮೂಲಕ ನೀವು ನೋಟಿಸ್ ಕಳುಹಿಸುವಂತಿಲ್ಲ ಅದನ್ನು ತನಿಖಾಧಿಕಾರಿ ಪಾಲಿಸಿದ್ದಾರೆಯೇ ಇದರಲ್ಲಿ ಅಂಥ ತುರ್ತೇನಿತ್ತು ಅಂತಹ ತುರ್ತೇನಿತ್ತು ಪ್ರಭಾವಿಯಾದವರನ್ನು ಯೂಟ್ಯೂಬರ್ ಯೂಟ್ಯೂಬರಲ್ಲಿ ತೋರಿಸಿದ್ರೆ ಬಿಂಬಿಸಿದಾರೆ ಅಂದರೆ ಒಂದೇ ಒಂದು ಕಾರಣಕ್ಕೆ ನೀವು ಅವರನ್ನು ನೋಟಿಸ್ ಕೊಡ್ತೀರಾ ಬಂದಿಸೋದಕ್ಕೆ ಯೂಟ್ಯೂಬರ್ ವಿಡಿಯೋದಲ್ಲಿ ಬಿಂಬಿಸಿದ್ದಾರೆ ಅನ್ನೋದು ಅನ್ನೋದಾದರೆ ಅದನ್ನು ಬಿಟ್ಟು ಬೇರೆ ಏನು ಇರೋದಕ್ಕೆ ಸಾಧ್ಯ ಅಂತ ಹೇಳಿ ಏರು ಬನ್ನಿ ಪ್ರಶ್ನೆ ಮಾಡಿದೆ ಅಂದರೆ ಯೂಟ್ಯೂಬರ್ ಬಿಂಬಿಸಿದ್ದಾರೆ ಅಂತಂದರೆ ಅದನ್ನು ಬಿಟ್ಟು ಬೇರೆ ಇರೋದಕ್ಕೆ ಇನ್ನೇನು ಸಾಧ್ಯ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗಿಲ್ಲವೆ ಸಮಾಜದಲ್ಲಿ ಬುಧವಾರ ರಾತ್ರಿ ಹತ್ತು ನಲವತ್ತೈದಕ್ಕೆ ನೋಟಿಸ್ ನೀಡಿ ಬೆಳಗ್ಗೆ ಎದ್ದು ಬನ್ನಿ ಅನ್ನಿದ್ರೆ ಹೇಗೆ ಬೆಳಗ್ಗೆ ಎದ್ದು ಬನ್ನಿ ಅಂದರೆ ಹೇಗೆ ಹೀಗೆ ನೋಡಿ ನಾನು ಇಲ್ಲಿ ಆಕ್ರೋಶಿತವಾಗಿ ನಾನು ಹೇಳ್ತಾ ಇದ್ದೀನಿ ಇದೇ ರೀತಿ ನಮಗೆ ಒಂದು ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ನಮಗೆ ನೋಟಿಸ್ ಕೊಡುತ್ತೆ ನಾಳೆ ನಲವತ್ತೆಂಟು ಗಂಟೆ ಒಳಗೆ ನಮಗೆ ದುಡ್ಡು ಕೊಟ್ಟಿ ಕಟ್ಟಿ ಅಂತ ಹೇಳುತ್ತೆ ಮತ್ತು ಬೆಂಗಳೂರಲ್ಲಿ ಮಳೆ ಸುರಿತಾ ಇರುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಅಂಥ ಸಂದರ್ಭದಲ್ಲಿ ನಮಗೆ ಎರಡು ಗಂಟೆ ಟೈಮ್ ಕೊಟ್ಟು ನೀವು ನಮ್ಗೆ ದುಡ್ಡು ಕಟ್ಟಿ ಅಂತ ಹೇಳುತ್ತೆ ಎರಡು ಗಂಟೆ ಟೈಮ್ ಇಂಡಿಯನ್ ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ಆ ಇಂಡಿಯನ್ ಬ್ಯಾಂಕ್ ನಮಗಿದೆ ನಾವು ಮಾಡ್ತೀವ್ರಿಗೆ ಪ್ರತಿ ಹಂತ ಹಂತದಲ್ಲೂ ನಾವು ಅವ್ರನ್ನ ನಮಗೆ ಒಂದು ಸಹಜ ನ್ಯಾಯ ನ್ಯಾಚುರಲ್ ಜಸ್ಟಿಸ್ ಕೊಡದೆ ನಮ್ಮ ಜೊತೆ ಅನ್ಯಾಯ ಮಾಡಿದ್ರು ಒಂಬ್ರ ಮನ್ಸಿಗೆ ನಾವು ದೂರು ಕೊಟ್ಟು ಒಂಬಡ ಮನ್ಸು ದೂರು ಕೊಟ್ಟರು ಕೂಡ ಒಂಬಡ ಮನ್ಸಲ್ಲಿ ಯಾವುದೇ ವ್ಯವಹಾರವನ್ನು ಮಾಡಲಿಲ್ಲ ಎಲ್ಲವೂ ಸರಿಯಾಗಿದೆ ಕಾನೂನು ಪ್ರಕಾರ ಅಂತ ಹೇಳಿದ್ರು ಕಾನೂನು ಪ್ರಕಾರ ಸರಿಯಾಗಿದ್ದರೆ ಯಾರಾದರೂ ನಲವತ್ತೆಂಟು ಗಂಟೆ ಡೆಡ್ಲೈನ್ ಕೊಡ್ತಾರಾ ಯಾರಾದರೂ ರಾತ್ರಿ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರಾ ಬಂದು ದುಡ್ಡು ಕಟ್ಟಿ ಅಂಥೇಳಿ ರಾತ್ರಿ ಎಂಟು ಗಂಟೆಗೆ ಬಂದು ನೋಟಿಸ್ ಬ್ಯಾಂಕಿನಿಂದ ನೋಟಿಸ್ ಕೊಡ್ತಾರಾ ಇದು ಇದು ಯಾವ ದೇಶ ಇದು ಇದು ಯಾವ ಪ್ರಜಾಪ್ರಭುತ್ವ ಇಲ್ಲಿ ಸಮೀರಾಗಲಿ ಬೇರೆ ನಾವಾಗಲಿ ಯಾರೇ ಆಗಲಿ ಇಲ್ಲಿ ಇರತಕ್ಕಂಥ ಪ್ರಶ್ನೆ ಪ್ರಜಾಪ್ರಭುತ್ವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಪ್ರಭಾವಿಗಳನ್ನು ತೋರಿಸೋದು ಅಂತ ತಕ್ಷಣಕ್ಕೆ ನೀವು ಅವರಿಗೆ ಜಾಮೀನು ಕೊಡಬೇ ಜಾಮೀನು ಕೊಡಬಾರ್ದು ಅಥವಾ ಎಫ್ ಐ ಆರ್ ದಾಖಲಿಸಬಾರ್ದು ಅಂತ ಇದೆಯಾ ಅಂತ ಹೇಳ್ತಾರೆ ಇನ್ನು ಮುಂದಿನ ಹಂತ ಅವರ ಇಲ್ಲಿ ಎಫ್ ಐ ಆರ್ ಇಲ್ಲ ಸುತ್ತೋಲೆಗೆ ವಿರುದ್ಧವಾದ ಕ್ರಮ ವಿಡಿಯೋದಲ್ಲಿ ಮಾನಹಾನಿಕ ಅಂಶಗಳಿವೆ ಅಂತ ಯಾರು ದೂರಿದ್ದಾರೆ ಅದರಲ್ಲಿ ಹಾನಿಕಾರಕ ಅಂಶಗಳಿವೆ ಅಂತ ಯಾರು ದೂರಿದ್ದಾರೆ ಅದು ಕಾರಣ ಏನು ಅದಕ್ಕೆ ಯಾರು ದೂರಿದ್ದಾರೆ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದಾಖಲಿಸುವುದಕ್ಕೆ ಕೇಸು ದಾಖಲಿಸೋಕ್ಕೆ ಕಾರಣ ಏನು ಕಾರಣ ಏನು ಇದು ಯೂಟ್ಯೂಬರ್ ಮೂಲಭೂತಿನ ಹಕ್ಕಿನ ವಿಚಾರ ಅಲ್ವಾ ಒಬ್ಬ ಮೂಲಭೂತ ಯೂಟ್ಯೂಬ್ ಒಬ್ಬ ಯೂಟ್ಯೂಬರ್ ತನಗೆ ಸಿಕ್ಕ ಮಾಹಿತಿಯನ್ನು ತನಗೆ ಸಿಕ್ಕದನ್ನು ಆತ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡೋದಕ್ಕೆ ಅಧಿಕಾರ ಇಲ್ಲವೇ ಇದು ನೋಟಿಸ್ ಅನುಪಾಲಿಸಲ್ಲ ಅಂದರೆ ಮುಂದಿನ ಹಂತ ಬಂಧನವಾಗುತ್ತೆ ನಿಮ್ಮ ಉದ್ದೇಶ ಅವರನ್ನು ಬಂಧಿಸಬೇಕು ಅನ್ನೋದೇ ಅವರ ವಿಚಾರಣೆಗೆ ಬಂದಿಲ್ಲ ಅನ್ನೋದು ಆಧಾರ ಸೃಷ್ಟಿಸುವ ಆದರೆ ಕಾನೂನು ಅನ್ವಯ ನೋಟಿಸ್ ನೀಡಿದರೆ ಸಮೀರ್ ವಿಚಾರಣೆಗೆ ಅನುಮತಿಸೋದಿಲ್ಲ ಕಾನೂನಿನ ನೀವು ನೋಟಿಸ್ ನೀಡದಿದ್ದರೆ ಅದಕ್ಕೆ ಗೌರವ ನೀಡಬೇಕಿಲ್ಲ ಎಂಬುದು ಸ್ಥಾಪಿತ ಕಾನೂನು ಸ್ಥಾಪಿತ ಕಾನೂನಾಗಿದೆ ಇನ್ನು ಬಂಧಿಸುವ ಪ್ರಶ್ನೆ ಎಲ್ಲಿದೆ ಬಂಧನ ಇರಲಿ ಸಮೀರ್ ವಿಚಾರಕ್ಕೆ ಹಾಜರಾಗಬೇಕು ಎಂದು ಕೇಳುವಂತೆ ಇಲ್ಲ ಅದು ದೂರದ ಮಾತು ಕಾನೂನು ಏನಿದೆ ಎಂಬುದರ ಕುರಿತು ತನಿಖಾಧಾರಿಕ ತನಿಖಾಧಿಕಾರಿ ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟು ಅವಸರದಲ್ಲಿ ಅವರು ಅಧಿಕಾರ ಚಲಾಯಿಸಿದ ಮುಂದಾಗಿದ್ದಾರೆ ಇದರಿಂದ ಯಾರಿದ್ದಾರೆ ಅಂತ ಸುಪ್ರೀಂ ಹೈಕೋರ್ಟ್ ಕೇಳಿದೆ ಇದು ಯೂಟ್ಯೂಬರ್ ಸಮೀರ್ ಊರಿಗೆ ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ರೆ ಅನ್ನೋ ಒಂದು ತಲೆಹಬ್ಬರ ನೀಡಿ ದೂತ ಸಮೀರ್ ಎಮ್ ಡಿ ಎಂಬ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಾರದ ಹಿಂದೆ ಅಪ್ಲೋಡ್ ಮಾಡಿದರು ಸುಮಾರು ಅದರಲ್ಲಿ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಜನ ಇದನ್ನು ವೀಕ್ಷಣೆ ಮಾಡಿದರೆ ಬಲ್ಲ ಬಳ್ಳಾರಿ ಪೊಲೀಸರು ಇದನ್ನು ಸ್ವಯಂ ಪ್ರೇರಿತವಾಗಿ ದಾಖಲೆ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ರು ಈಗ ದೊಡ್ಡ ಬಿಗ್ ರಿಲೀಫನ್ನು ಹೈಕೋರ್ಟ್ ಕೊಟ್ಟಿದೆ ಎಫ್ ಐ ಆರ್ ಅನ್ನು ರದ್ದು ಮಾಡಿದೆ ಹಾಗೆ ಅವ್ರಿಗೆ ಏನು ಒಂದು ನೋಟಿಸ್ ಯೂಟ್ಯೂಬ್ಗೆ ಇದು ಕೊಟ್ಟಿಸು ನೋಟಿಸ್ ಆ ನೋಟಿಸ್ಗೆ ತಡೆ ಕೂಡ ಕೊಟ್ಟಿದೆ ಇಲ್ಲಿ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಕೇಳ್ತಾರೆ ಇದನ್ನು ನಾನು ನಮ್ಮ ಚಾನಲ್ನ ಡಿಸ್ಕಷನ್ ಮಾಡ್ತಾ ಸಂದರ್ಭದಲ್ಲಿ ಕೃಷ್ಣೇಗೌಡರು ಇದನ್ನೇ ಹೇಳಿದರು ಇದು ಯಾವುದೇ ಕಾರಣಕ್ಕೂ ಕೋರ್ಟಲ್ಲಿ ನಿಲ್ಲಲ್ಲ ನಿಲ್ಲಲ್ಲ ಮತ್ತು ಇದಕ್ಕೆ ಕೋರ್ಟ್ ತಡೆಯಾಜ್ಞೆ ಕೊಡುತ್ತೆ ನಮ್ಮ ಮಧ್ಯಾಹ್ನ ಸಂಜೆ ಐದು ಗಂಟೆಗೆ ನಾವು ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ ನಮ್ಮ ಚಾನಲ್ ಪ್ರಸಾರ ಆಗಿದೆ ಕೂಡ ನೀವು ಇಲ್ಲಿ ಗಮನಿಸಬೇಕು ಇಲ್ಲಿ ತರಾತುರಿಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣಗಳು ದಾಖಲಾಗಿದೆ ಸ್ವಯಂ ದಾಖಲಾಗಿದೆ ನಮ್ಮ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ವಿಷಯದಲ್ಲಿ ಸುಮಾರು ಮುನ್ನೂರು ಜನ ಮುನ್ನೂರಿನ ನಾನ್ನೂರು ಜನ ಸಾವನ್ನು ಆತ್ಮಹತ್ಯೆ ಮಾಡ್ಕೊಂಡರೆ ಈ ಆತ್ಮಹತ್ಯೆಗೆ ಕಾರಣವಾದ ಮೈಕ್ರೋ ಫೈನಾನ್ಸ್ಗಳು ಯಾವುವು ಆ ಮೈಕ್ರೋ ಫೈನಾನ್ಸ್ಗಳ ಅವರಿಗೆ ಜನರಿಗೆ ಕಿರುಕುಳ ಕೊಟ್ಟವ್ರು ಯಾರು ಆ ಕಿರುಕುಳ ಕೊಟ್ಟಾಗ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎಷ್ಟು ಜನರ ವಿರುದ್ಧ ಸರ್ಕಾರ ಸರ್ಕಾರ ಒಂದು ಆರ್ಡಿನೆನ್ಸ್ ಅಂದರೆ ಸುಗ್ರೀಮಾನೆ ತರೋದಕ್ಕೂ ಮೊದಲು ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣನ ದಾಖಲು ಮಾಡಿಕೊಂಡಿದ್ದಾರೆ ಎಷ್ಟು ಜನನ ಬಂಧಿಸಿದ್ದಾರೆ ಎಷ್ಟು ಜನ ಮೈಕ್ರೋ ಫೈನಾನ್ಸ್ಗಳನ್ನು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಹಾಕಿದ್ದಾರೆ ಇದನ್ನು ಕರ್ನಾಟಕ ಸರ್ಕಾರ ಹೇಳಬೇಕು ನನಗೆ ಒಂದು ಅನುಮಾನ ಕಟ್ತಾ ಇದೆ ಏನಂತಂದರೆ ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರವನ್ನು ಆಳ್ತಾ ಆಡಳಿತ ಮಾಡ್ತಾ ಇರ್ತಕ್ಕ ಆಳ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿಯ ಅಥವಾ ಬಿ ಕರ್ನಾ ಕಾಂಗ್ರೆಸ್ ಅಂತ ಅನುಮಾನ ಕೊಡ್ತಾಯಿದೆ ಮತ್ತು ಕೇಂದ್ರ ಕೇಂದ್ರ ಸರ್ಕಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕರ್ನಾಟಕದಲ್ಲಿ ಕರ್ನಾಟಕದ ಗೃಹ ಸಚಿವ ಅಮಿತ್ ಶಾ ಅಮಿತ್ ಶಾ ಅನ್ನೋ ಡೂಪ್ಲಿಕೇಟ್ ಅಮಿತ್ ಶಾ ಯಾರು ಡೂಪ್ಲಿಕೇಟ್ ಅಮಿತ್ ಶಾ ಯಾರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಫ್ರಮ್ ಪರಮೇಶ್ವರ್ ಪರಮೇಶ್ವರ್ ಅವರನ್ನು ಇಟ್ಕೊಂಡು ಕರ್ನಾಟಕ ತಮಗೆ ಬಂದ ಹಾಗೆ ಇಷ್ಟ ಬಂದ ಹಾಗೆ ಕರ್ನಾಟಕದ ಅಧಿಕಾರ ನಡೆಸ್ತಾ ಇದ್ದಾರೆ ಅದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಚ್ಕೊಂಡು ನೋಡ್ತಾ ಕುಂತಿದ್ದಾರೆ ಇನ್ನು ಕೆ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಈಗಾಗಲೇ ಅಮಿತ್ ಶಾ ಅವ್ರ ಪಕ್ಕ ಕುತ್ಕೊಂಡಾಗಿದೆ ಸೊ ಇಂಥ ಸಂದರ್ಭದಲ್ಲಿ ಕನ್ನಡಿಗರಿಗೆ ಈ ಬಿ ಜೆ ಪಿಯ ಒಂದು ಥಾಂದುಳಿಯಿಂದ ಪ್ರಜಾ ಪೀಡಕರಿಂದ ಹೇಗೆ ರಕ್ಷಣೆ ಪಡೆಯೋದು ಇವತ್ತು ಸುಪ್ರೀಂ ಹೈಕೋರ್ಟ್ ಭಾಳ ದೊಡ್ಡದಾಗಿ ಚೆನ್ನಾಗಿ ಕಪಾಳ ಮೋಕ್ಷವನ್ನು ಮಾಡಿದೆ ಈ ಕಪಾಳ ಮೋಕ್ಷ ಇನ್ನು ಅರ್ಥ ಮಾಡಿಕೊಳ್ಳಿ ಅಧಿಕಾರಿಗಳು ಜನ ಬೀದಿ ಬೀದಿಯಲ್ಲಿ ಕಪಾಳ ಮೋಕ್ಷ ಮಾಡ್ತಾರೆ ಅಲ್ಲಿವರೆಗೂ ಈ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ ಮತ್ತು ಪರಮೇಶ್ವರ್ ತಮ್ಮ ಪಕ್ಷಕ್ಕೆ ನಿಷ್ಠರಾಗಿರ್ತಾರ ತಮ್ಮ ಒಂದು ಸಮಾಜವಾದ ಮತ್ತು ಜನರ ಪರ ಸಿದ್ಧಾಂತಕ್ಕೆ ನಿಷ್ಠರಾಗಿರ್ತಾರೆ ಅನ್ನೋದು ಬಹಳ ಅಲ್ಲಿ ಮುಖ್ಯವಾಗುತ್ತೆ ಯೂಟ್ಯೂಬರ್ ಸಮೀರ್ ಪ್ರಕರಣ ಅಲ್ಲ ಇಲ್ಲಿ ಮುಖ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಈ ವಾಕ್ ಸ್ವಾತಂತ್ರ್ಯವನ್ನು ಪೊಲೀಸರು ಏಕಾಏಕಿ ರಾತ್ರಿ ಹನ್ನೊಂದು ಗಂಟೆಗೆ ನೋಟಿಸ್ ಕೊಟ್ಟು ಬೆಳಗ್ಗೆ ಹಾಜರಾಗುವಂತಾರೆ ನಾನು ನಾನು ಹೇಳಿದಾಗೆ ನಮಗೆ ಒಂದು ದಿನದಲ್ಲಿ ಹಣ ಕಟ್ಟಿ ಅಂತ ಹೇಳಿದ್ದು ಹಣ ಲಕ್ಷಾಂತರ ರೂಪಾಯಿ ಹಣವನ್ನು ಕಟ್ಟಿ ಅಂತ ನೋಟಿಸ್ ಕೊಡ್ತಾರೆ ಇದು ನಡಿ ಪ್ರಜಾಪ್ರಭುತ್ವ ಹೆಸರಲ್ಲಿ ನಮ್ಮ ಮೇಲೆ ನಡೀತಾ ದೌರ್ಜನ್ಯ ದ್ವಾಳಿಕೆ ಒಂದು ದಾಂಧಲೆ ಈ ದಾಂಧಲೆಗೆ ಕೊನೆಗೆ ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ ಪ್ರಸನ್ನ ನಾಗಪ್ರಸನ್ನ ಅವರ ಒಂದು ಪೀಠ ಇವತ್ತು ತೀರ್ಪು ಕೊಟ್ಟಿದೆ ಈ ತೀರ್ಪನ್ನು ಇನ್ನು ಹನ್ನೆರಡನೇ ತಾರೀಕು ಕೂಡ ವಿಚಾರಣೆ ಇದೆ ಈ ವಿಚಾರಣೆಯಲ್ಲಿ ಏನು ಬರುತ್ತೆ ಅಂತೇಳಿ ಸಮೀರ್ ಸಮೀರ್ ಯಾವುದೇ ಧಾರ್ಮಿಕ ವಿಷಯವನ್ನು ಎಲ್ಲೂ ಕೆದಕಿಲ್ಲ ದ ಯಾವುದೇ ದೇವ ದೇವರುಗಳಿಗೆ ಅನ್ ಒಂದು ಅನ್ಯಾಯ ಆಗ್ತಕ್ಕಂಥ ಅವಮಾನ ಆಗಂಥ ವಿಷಯ ಮಾತನಾಡಿಲ್ಲ ಸ್ವತಃ ಧರ್ಮಸ್ಥಳ ಧರ್ಮಸ್ಥಳ ಧರ್ಮಾಧಿಕಾರಿ ತಮ್ಮ ವೆಬ್ಸೈಟ್ನಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಮಾಹಿತಿ ಏನಂತಂದರೆ ಧರ್ಮಸ್ಥಳದ ದೇವಸ್ಥಾನ ಧರ್ಮಸ್ಥಳದ ದೇವಸ್ಥಾನ ಶ್ರೀ ಮಂಜುನಾಥ ಟೆಂಪಲ್ ಆ ದೇವಸ್ಥಾನ ಹಿಂದೂ ದೇವಸ್ಥಾನವಲ್ಲ ಹಿಂದೂ ದೇವರಲ್ಲ ಅದು ಜೈನ ಧರ್ಮಕ್ಕೆ ಸೇರಿದ್ದು ಇದು ಜೈನರ ಪೂಜಾ ಸ್ಥಳ ಇದು ಇದಕ್ಕೂ ಜೈನ ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಅವರು ಅಫಿಡವಿಟ್ ಹಾಕಿದ್ದಾರೆ ಈ ಅಫಿಡವಿಟ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಆ ಅಫಿಡವಿಟ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ ಅಷ್ಟೇ ಅಫಿಡವಿಟ್ ಹಾಕಿರೋರು ಯಾರು ಅಫಿಡವಿಟ್ ಹಾಕಿರೋರು ಯಾರು ಸೌಜನ್ಯ ಕೇಸಲ್ಲಿ ಇದುವರೆಗೂ ಯಾಕೆ ತನಿಖೆ ಆಗಿಲ್ಲ ನಾವು ಇಷ್ಟೆಲ್ಲ ಇಷ್ಟೆಲ್ಲ ಚರ್ಚೆ ನಡೀತಾ ಇದ್ರು ಗೋಧಿ ಮೀಡಿಯಾ ಯಾವುದೇ ಪತ್ರಿಕೆಗಳು ಯಾವುದೇ ಚಾನೆಲ್ಗಳು ಇವತ್ತು ಈ ಸಮೀರ್ ಬಗ್ಗೆ ಆಗಲಿ ಸೌಜನ್ಯ ಪ್ರಕರಣವನ್ನಾಗಲಿ ಅಥವಾ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ನಡೆಸ್ತಾ ಇರತಕ್ಕಂಥ ಧರ್ಮಸ್ಥಳದ ಎಸ್ ಕೆ ಆರ್ ಡಿ ಪಿ ಸಂಘದ ಬಗ್ಗೆ ಯಾಕೆ ಮಾಹಿತಿ ಒಂದೇ ಒಂದು ಸುದ್ದಿಗಳು ಬರಲ್ಲ ಇದು ನಮ್ಮ ಪ್ರಜಾಪ್ರಭುತ್ವ ಮತ್ತು ಮಾಧ್ಯಮ ವ್ಯವಸ್ಥೆ ಮೈಕ್ರೋ ಫೈನಾನ್ಸ್ಗಳಿಗೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಈ ಧರ್ಮಸ್ಥಳ ಸಂಘಗಳು ನೀಡಿವೆ ಈ ಇಪ್ಪತ್ತೈದು ಸಾವಿರ ಕೋಟಿ ಹಣ ಇವರು ಎಲ್ಲಿಂದ ಬಂತು ಯಾವ ಹಣ ಇದು ಹೇಗೆ ಹಣವನ್ನು ಇವರು ಜನರಿಗೆ ಸಾಲ ಕೊಡ್ತಾರೆ ಮತ್ತು ಇದೊಂದು ಧಾರ್ಮಿಕ ಸಂಸ್ಥೆ ಆಗಿದ್ದ ಆಗಿದ್ದರೆ ಧಾರ್ಮಿಕ ಸಂಸ್ಥೆ ಆಗಿದ್ದರೆ ಇವರು ಬಡ್ಡಿಗೆ ಹಣವನ್ನು ಹೇಗೆ ಬಿಡ್ತಾರೆ ಬಡ್ಡಿಗೆ ಹಣವನ್ನು ಹೇಗೆ ಬಿಡ್ತಾರೆ ಬಡ್ಡಿಯನ್ನು ಹೇಗೆ ವಸೂಲಿ ಮಾಡ್ತಾರೆ ಇದು ಫೈನಾನ್ಸ್ ಫೈನಾನ್ಸ್ ಇನ್ಸ್ಟಿಟ್ಯೂಟ ಮತ್ತು ಫೈನಾನ್ಸ್ ಇಂಡಿಯಾದ್ರೆ ರಿಜಿಸ್ಟರ್ ಆಗಿದೆಯಾ ಆರ್ ಬಿ ಐ ಗೈಡ್ಲೈನ್ ಪ್ರಕಾರ ರಿಜಿಸ್ಟರ್ ಆಗಿದೆಯಾ ಇಷ್ಟು ಸಾಕಷ್ಟು ಪ್ರಶ್ನೆಗಳನ್ನು ನಾವು ಕೇಳಿದ್ದೀವಿ ಆದರೆ ಯಾವುದೇ ಮೀಡಿಯಾ ಕರ್ನಾಟಕದ ಯಾವುದೇ ಮೀಡಿಯಾ ಪ್ರಶ್ನೆಗಳನ್ನು ಕೇಳಿಲ್ಲ ಎಲ್ಲರೂ ಕೂಡ ಮೌನವಾಗಿದ್ದಾರೆ ಸ್ವತಃ ಮುಖ್ಯಮಂತ್ರಿ ಮೌನವಾಗಿದ್ದಾರೆ ಗೃಹ ಸಚಿವ ಮೌನವಾಗಿದ್ದಾರೆ ಮೌನವಾಗಿರೋ ಜೊತೆಗೆ ಕೆ ಎನ್ ರಾಜಣ್ಣ ಕೆ ಎನ್ ರಾಜಣ್ಣ ಅನ್ನೋ ಸಚಿವ ಬ್ಯಾಂಕ್ಗೆ ಕೋರ್ಟ್ ಒಂದು ಅಫಿಡವಿಟ್ ಸಲ್ಲಿಸ್ತಾರೆ ಧರ್ಮಸ್ಥಳ ಧರ್ಮಾಧಿಕಾರಿ ಯಾವುದೇ ಫೈನಾನ್ಸ್ ನಡೆಸ್ತಾ ಇಲ್ಲ ಅಂತ ಹೇಳಿ ಇಡೀ ಧರ್ಮಸ್ಥಳ ಸಹಕಾರಿ ಸಂಘ ಏನು ಸಂಘಗಳನ್ನು ಮಾಡ್ಕೊಂಡಿದ್ದಾರೆ ಈ ಸಂಘಗಳಿಗೆ ಹಣ ಕೊಡ್ತವ್ರು ಯಾರು ಬ್ಯಾಂಕ್ಗಳು ಹಣ ಕೊಡ್ತಾ ಇದೆಯಾ ಬ್ಯಾಂಕುಗಳು ಹಣ ಕೊಡ್ತಾ ಇಲ್ಲ ಹಾಗಾದರೆ ಈ ಸಂಘಗಳಿಗೆ ಹಣ ಯಾರು ಕೊಡ್ತಾರೆ ಧರ್ಮಸ್ಥಳಕ್ಕೆ ಕೊಡ್ತಾರೆ ಧರ್ಮಸ್ಥಳಕ್ಕೆ ಎಲ್ಲಿಂದ ಬರುತ್ತೆ ದುಡ್ಡು ಇದು ಹುಣ್ಣಿ ಹಣವ ರಾಜಕಾರಣಿಗಳ ಕಪ್ಪು ಹಣವ ಯಾರು ಹಣ ಇದು ಈ ಹಣವನ್ನು ಕೊಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಇಪ್ಪತ್ತು ಅಂದರೆ ನಮ್ಮ ರಾಜ್ಯದ ಬಜೆಟನ್ನು ಮೀರಿಸ ಇದು ಜನರಿಗೆ ಮೂರು ಲಕ್ಷ ದುಡ್ಡು ಕೊಟ್ಟು ಒಂಬತ್ತು ಲಕ್ಷ ರೂಪಾಯಿ ಬಡ್ಡಿ ವಸೂಲಿ ಮಾಡ್ತಕ್ಕಂಥ ಬಡ್ಡಿ ಮಕ್ಕಳಿಗರು ಈ ಬಡ್ಡಿ ಮಕ್ಕಳಿಗೆ ಈ ಬಡ್ಡಿ ಮಕ್ಕಳಿಗೆ ಅವ್ರನ್ನ ಬಂಡವಾಳ ಬಯಲು ಮಾಡಿದ್ರೆ ಬಡ್ಡಿ ಮಕ್ಕಳ ಬಂಡವಾಳ ಬಯಲು ಮಾಡಿದ್ರೆ ಯಾರೋ ಒಬ್ಬ ಪೊಲೀಸ್ ಅಧಿಕಾರಿ ನೇರವಾಗಿ ಎಫ್ ಐ ಆರ್ ಹಾಕಿ ವಿಚಾರಣೆಗೆ ಬಾ ಅಂತ ಕರೀತಾನೆ ವಿಚಾರಣೆಗೆ ಬಾ ಅಂತ ಕರೀತಾನೆ ಇವತ್ತು ಅವನಿಗೆ ಹೈಕೋರ್ಟ್ ಬುದ್ಧಿ ಕಲಿಸಿದೆ ಅಂದರೆ ಈ ರಾಜ್ಯದಲ್ಲಿ ಕಾನೂನು ಇದೆ ಅನ್ನೋದಕ್ಕೆ ಸಾಕ್ಷಿ ಆದರೆ ನಾವು ಕೇಂದ್ರ ಸರ್ಕಾರ ಮಾತ್ರ ಈ ರೀತಿ ಮಾಡ್ತೆ ಅಂತ ಹೇಳ್ತಾ ಇದ್ದೋ ಕೇಂದ್ರ ಸರ್ಕಾರ ಗೃಹ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೆಲವರು ಮಾತ್ರ ಏನು ಮಾಡ್ತಾರೆ ಆದರೆ ಕರ್ನಾಟಕಕ್ಕೂ ಬಂದಿದೆ ಇದು ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಇವತ್ತು ಒಂದು ಬಿಲ್ ಪಾಸ್ ಮಾಡಿದೆ ಹತ್ತು ಸುಮಾರು ಹತ್ತು ಕೋಟಿ ರೂಪಾಯಿ ಹತ್ತರಿಂದ ಮೂ ಹತ್ತರಿಂದ ಮೂವತ್ತು ಕೋಟಿ ರೂಪಾಯಿನ ಹಣವನ್ನು ಮೀಸಲಾಗಿಟ್ಟರೆ ಏನಕ್ಕೆ ಮೀಸಲಾಗಿಟ್ಟಿದೆ ಅಂತಂದರೆ ಯಾವ ಯಾವ ಮಾಧ್ಯಮಗಳಲ್ಲಿ ಸರ್ಕಾರದ ವಿರುದ್ಧ ಸರ್ಕಾರದ ವಿರುದ್ಧ ಸುದ್ದಿಗಳು ಬರ್ತವೋ ಆ ಸುದ್ದಿಗಳನ್ನು ಚೆಕ್ ಮಾಡಬೇಕು ಯಾವ್ಯಾವ ಸುದ್ದಿಗಳು ಪ್ರಸಾರ ಆಗ್ತವೆ ಆ ಸುದ್ದಿಗಳಿಗೆ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಸುಳ್ಳು ಸುದ್ದಿ ಸುಳ್ಳು ಸುದ್ದಿನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಂದು ಕೇಂದ್ರವನ್ನು ಮಾಡಿ ಆ ಕೇಂದ್ರದ ಮೂಲಕ ಸುದ್ದಿ ಮಾಡುವ ಸಂಸ್ಥೆಗೆ ಸುದ್ದಿ ಮಾಡುವ ಯೂಟ್ಯೂಬರ್ಗಳಿಗೆ ಪತ್ರಿಕೆಗಳಿಗೆ ನೋಟಿಸ್ ಕೊಡುವ ಮತ್ತು ಎಲ್ಲ ಕೆಲಸಗಳನ್ನು ಇಲ್ಲಿ ಮಾಡಲಾಗ್ತದೆ ಅಂದರೆ ಅಂದರೆ ನಿಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು ನಿಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು ನೀವು ಮಾಡಿದ್ದು ನೀವು ಮಾಡಿದ್ದೇ ಆಟ ನೋಡಿದ್ದೇ ನೋಟ ನೀವು ಮಾಡಿದ್ದೇ ಕಾನೂನು ಇಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನೋದಿಲ್ಲ ಈ ದೇಶದಲ್ಲಿ ಅದರಲ್ಲೂ ಕರ್ನಾಟಕದಲ್ಲಿ ಇವತ್ತೇನು ಹೇಳ್ತಾ ಇದ್ದೀರ ಅಂತಂದ್ರೆ ನೀವು ಹಣಮಂತರಿಂದ ಹಣಮಂತರಿಗಾಗಿ ಹಣಮಂತರಿಗೋಸ್ಕರ ಪ್ರಭಾವಿಗಳಿಂದ ಪ್ರಭಾವಿಗಳಿಗೋಸ್ಕರ ಪ್ರಭಾವಿಗಳಿಂದ ಈ ಸರ್ಕಾರ ನಡೀತಾ ಇದೆ ವೀರೇಂದ್ರ ಹೆಗಡೆ ಪ್ರಭಾವಿ ಆಗಿದ ತಕ್ಷಣಕ್ಕೆ ಪ್ರಭಾವಿ ಆದ ತಕ್ಷಣಕ್ಕೆ ಒಂದೂವರೆ ಕೋಟಿ ಆದ ತಕ್ಷಣ ವೀಡಿಯೋ ಆ ವಿಡಿಯೋವನ್ನು ಡಿಲೀಟ್ ಮಾಡಬೇಕು ಮತ್ತು ಆ ವಿಡಿಯೋ ಮಾಡಿದ ವ್ಯಕ್ತಿ ಜೈಲಿಗೆ ಹೋಗಬೇಕು ಯಾರು ಹೋರಾಟ ಮಾಡ್ತಾ ಇದ್ದಾರೆ ಗಿರೀಶ್ ಮಠಣ್ಣವರ್ ಮತ್ತು ಮತ್ತಿತರ ನಾಯಕರು ಖಂಡಿತ ಅವ್ರನ್ನ ಒಂದು ಕೆಲವು ದಿನಗಳ ಮಟ್ಟಿಗೆ ಜೈಲಿಗೆ ಕಳಿಸಿ ಅಂತ ಹೇಳಿ ಒತ್ತಾಯ ಮಾಡಿ ಪೊಲೀಸರ ಮೂಲಕ ಕೇಸನ್ನು ಹಾಕ್ಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂದರೆ ನಿಮಗೆ ನ್ಯಾಯ ಕೊಡೋಕ್ಕೆ ತಾಕತ್ತಿಲ್ಲ ಈ ಇಲ್ಲಿ ಈ ಸರ್ಕಾರಕ್ಕೆ ಆದರೆ ಮಾತಾಡೋಣ ದನಿ ಎತ್ತರನ್ನ ಬಿಸಿಲ್ ಗ್ಲೋಯಸ್ বিছল দিয়াৰিম ಧ್ವನಿ ಅಡಗಿಸುವಂತಹ ವಾಕ್ ಸ್ವಾತಂತ್ರ್ಯ ಅಡಗಿಸುವಂತಹ ಪ್ರಜಾಪ್ರಭುತ್ವ ಅಡಗಿಸುವಂತಹ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ ಇದಕ್ಕೆ ಪರಿಹಾರ ಇವತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೊಟ್ಟಿದೆ ತಡೆಯಾಕೆ ಕೊಟ್ಟಿದೆ ಮಾರ್ಚ್ ಹನ್ನೆನೇ ತಾರೀಕು ಒಂದು ಮತ್ತೊಂದು ವಿಚಾರಣೆ ಆಗುತ್ತೆ ಅಲ್ಲಿವರೆಗೂ ನಾಳೆ ಮತ್ತೆ ಅಪ್ಡೇಟ್ಸ್ ಬರುತ್ತೆ ಜೊತೆಗೆ ಗಿರೀಶ್ ಮಟ್ಟಣ್ಣವರನ್ನ ನಮ್ಮ ಚಾನಲ್ ಮೂಲಕ ಮಾತನಾಡಿಸ್ತೀವಿ ಈಗ ಅವರಿಗ ಗಿರೀಶ್ ಮಟ್ಟಣವರ ಕೋರ್ಟ್ ಅಲ್ಲಿ ಮತ್ತು ಲಾಯರ್ ಜೊತೆ ಮಾತನಾಡ್ತಾ ಇದ್ದಾರೆ ಮುಂದೆ ಹೇಗೆ ಸಮೀರ್ ಅವರನ್ನ ಕಾಪಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ ಸೊ ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತೀವಿ ಅಲ್ಲಿವರೆಗೂ ಸಿಆರ್ತಾರೆ ಮುಕ್ತ ಪತ್ರಿಕೋದ್ಯವನ್ನು ಬೆಂಬಲಿಸಿ ನಮ್ಮ ಹಲವು ವಿಡಿಯೋಗಳ ಜೊತೆ ಇದ್ದಾವೆ ನೋಟಿಫಿಕೇಷನ್ ಬರೋವರೆಗೂ ಕಾಯಬೇಡಿ ನಮ್ಮ ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ಸಮಯದಲ್ಲೂ ಮೂರು ಸಮಯದಲ್ಲಿ ನಮ್ಮ ಚಾನಲ್ಗಳು ಅಪ್ಡೇಟ್ ಆಗ್ತಾ ಇರ್ತವೆ ಪ್ರತಿ ಸಲ ನಿಮಗೆ ಫ್ರೀ ಆದಾಗ ನಮ್ಮ ಚಾನಲ್ನ ಸರ್ಚ್ ಮಾಡಿ ಹುಡುಕಿ ನಮ್ಮ ಚಾನಲ್ ವಿಡಿಯೋಗಳನ್ನು ನೋಡಿ ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ನಮಸ್ಕಾರ